ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ S C B creative world. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ Subscribe ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಂದು ನಾವು ಮಾತನಾಡೋದು ರೈತರಿಗೆ ಬಹಳ ಮುಖ್ಯವಾದ ವಿಷಯ. ಸೋಲಾರ್ ಬೋರ್‌ವೆಲ್ ಅಂದ್ರೇನು, ಯಾವ ಯೋಜನೆಯ ಅಡಿಯಲ್ಲಿ ಬರುತ್ತೆ, ಸರ್ಕಾರದ ಸಹಾಯ ಎಷ್ಟು? ಇವತ್ತು ಈ ವಿಡಿಯೋದಲ್ಲಿ PM-KUSUM ಯೋಜನೆಯ ಅಡಿಯಲ್ಲಿ ಸೋಲಾರ್ ಬೋರ್‌ವೆಲ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲಿಗೆ ಸೋಲಾರ್ ಬೋರ್‌ವೆಲ್ ಅಂದ್ರೇನು? ಸೋಲಾರ್ ಬೋರ್‌ವೆಲ್ ಅಂದರೆ ಸೂರ್ಯನ ಶಕ್ತಿಯಿಂದ ಕೆಲಸ ಮಾಡುವ ನೀರಾವರಿ ಪಂಪ್. ಇದಕ್ಕೆ ವಿದ್ಯುತ್ ಕರೆಂಟ್ ಬೇಡ, ನಿರಂತರವಾಗಿ ನೀರಾವರಿಯನ್ನು ನೀವು ಕಾಣಬಹುದು. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸೂರ್ಯನ ಬೆಳಕು ಸೋಲಾರ್ ಪ್ಯಾನೆಲ್ ಮೇಲೆ ಅಥವಾ ಇದೊಂದು ಫಲಕಗಳ ಮೇಲೆ ಬೀಳುತ್ತೆ. ಆ ಬೆಳಕನ್ನ ವಿದ್ಯುತ್ ಶಕ್ತಿಯಾಗಿ ಈ ಒಂದು ಸೋಲಾರ್ ಪ್ಯಾನಲ್ ಕನ್ವರ್ಟ್ ಮಾಡುತ್ತೆ. ಇದು ಮೊದಲನೆಯ ಹಂತ. ಎರಡನೆಯ ಹಂತ ವಿದ್ಯುತ್ ನಿಯಂತ್ರಣ ಬಾಕ್ಸ್ಗೆ ಹರಿವು. ಅಂದರೆ ಪರಿವರ್ತನೆಯಾದ ವಿದ್ಯುತ್ ನಿಯಂತ್ರಣ ಇನ್ವೆಂಟರ್ ಬಾಕ್ಸ್ಗೆ ಹೋಗುತ್ತದೆ. ಮೂರನೆಯ ಹಂತ ಭೂಮಿಯಡಿ ಪಂಪ್ ಕಾರ್ಯ. ಅಂದರೆ ನಿಯಂತ್ರಿತ ವಿದ್ಯುತ್ ಶಕ್ತಿ ಉಪಭೂಮಿ ಪಂಪ್ಗೆ ಚಲಿಸುತ್ತದೆ. ಅಂದರೆ ಉತ್ಪಾದನೆಯಾದಂಥ ಕರೆಂಟು ಈ ಒಂದು ಭೂಮಿ ಒಳಗಡೆ ಇರೋ ಪಂಪ್ಗೆ ಅದು ಸರಬರಾಜಾಗುತ್ತೆ. ನಂತರ ಗೊತ್ತಿರೋ ಹಾಗೇನೆ ನೀರು ಮೇಲೆತ್ತುವ ಕೆಲಸ ಈ ಒಂದು ಪಂಪು ಮಾಡ್ತಕ್ಕಂಥದ್ದು ಮೂರನೆಯ ಹಂತ. ಮೇಲೆ ಬಂದಂಥ ನೀರನ್ನ ಟ್ಯಾಂಕಲ್ಲಿ ಸ್ಟೋರೇಜ್ ಆದ್ರೂ ಮಾಡ್ಕೋಬಹುದು, ಅಥವಾ ಡೈರೆಕ್ಟ್ ನೀವು ಬೆಳೆಗೆ ನೀರನ್ನು ಹಾಯಿಸುವಂಥ ಕೆಲಸನ ಮಾಡ್ಬೋದಾಗಿರುತ್ತೆ. ಸೋಲಾರ್ ಬೋರ್ವೆಲ್ಗೆ ಇರುವ ಯೋಜನೆ ಯಾವುದು, ಯೋಜನೆ ಇದೆಯಾ ಅಂತ ನೋಡೋದಾದರೆ ಹೌದು ಇದೆ, PM-KUSUM ಯೋಜನೆ. ಈ ಯೋಜನೆಯ ಉದ್ದೇಶ ಏನು ಅಂತ ನೋಡೋದಾದರೆ ರೈತರಿಗೆ ಸ್ವಚ್ಛ ಶಕ್ತಿ ಬಳಕೆಯನ್ನು ಮಾಡುವಂಥದ್ದು, ನೀರಾವರಿಗಾಗಿ ಸೌರಶಕ್ತಿಯನ್ನು ಬಳಸುವಂಥದ್ದು, ಕೃಷಿ ವೆಚ್ಚ ಕಡಿಮೆ ಮಾಡುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಸಿಗುವ ಸಬ್ಸಿಡಿ ಎಷ್ಟು?
ಇದು ಕಂಪ್ಲೀಟ್ ಫ್ರೀ ಸಿಗೋದಿಲ್ಲ. ಅರವತ್ತರಿಂದ ಎಂಬತ್ತರಷ್ಟು ಸಬ್ಸಿಡಿ ಈ ಯೋಜನೆಯಡಿಯಲ್ಲಿ ಸಿಗುತ್ತೆ. ಇಲ್ಲಿ ನೀವು ಮೊದಲನೆಯದಾಗಿ ಅಪ್ಲಿಕೇಶನ್ನ ಅಪ್ಲೈ ಮಾಡಬೇಕಾಗಿರುತ್ತೆ. ನಿಮಗೆ ಎಷ್ಟು ಎಚ್ ಪಿ ಸೋಲಾರ್ ಪಂಪ್ ಅವಶ್ಯಕತೆ ಇದೆ ಅನ್ನೋದನ್ನ ನೀವು ಖಚಿತಪಡಿಸ್ಕೋಬೇಕು. ಇಲ್ಲಿ ಸಿಗುವಂಥದ್ದು ಮೂರು ಎಚ್ ಪಿ ಸೋಲಾರ್ ಪಂಪ್, ಐದು ಎಚ್ ಪಿ ಸೋಲಾರ್ ಪಂಪ್ ಹಾಗೂ ಏಳುವರೆ ಎಚ್ ಪಿ ಸೋಲಾರ್ ಪಂಪ್. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ್ ಒನ್ಗೆ ಭೇಟಿ ನೀಡಿ. ಇಲ್ಲಿ ನೆನಪಿಡಬೇಕಾದ ಅಂಶ ಏನು ಅಂತ ನೋಡೋದಾದರೆ, ನಿಮ್ಮ ಹತ್ರ ಆಲ್ರೆಡಿ ಬೋರ್ವೆಲ್ ಇರಬೇಕು ಅಥವಾ ಒಂದು ನೀರಿನ ಮೂಲ ಇರಬೇಕು. ಈ ಒಂದು ಸ್ಕೀಮಲ್ಲಿ ಅಥವಾ ಈ ಒಂದು ಯೋಜನೆಯಲ್ಲಿ ಬೋರ್ವೆಲ್ ಕೊರೆಸುವಂಥ ಕೆಲಸನ ಮಾಡೋದಿಲ್ಲ. ಇದಿಷ್ಟು ಸೋಲಾರ್ ಬೋರ್ವೆಲ್ನ ಮಾಹಿತಿ. ಇಂತಹ ಫ್ಯಾಕ್ಟ್ಸ್ ಅಂಡ್ ಟ್ರೂತ್ ವಿಡಿಯೋಸ್ ನಿಮಗೆ ಇಷ್ಟವಾದರೆ Like ಮಾಡಿ, Subscribe ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ರೈತರಿಗೆ ಉಪಯೋಗ ಆಗುತ್ತೆ.